ನನಗೆ ನಿನ್ನಿನ ನ್ಯೂಸ್ ನೋಡಿದ ನಂತರ ಈ ವಿಷಯದ ಬಗ್ಗೆ ಮಾತಾಡಬೇಕಂತ ಅನಿಸ್ತು. ನಿಜವಾಗಿ ಈ ವಿಷಯದ ಬಗ್ಗೆ ನಾನಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ನ್ಯೂಸ್ ಶೀರ್ಷಿಕೆಗಳು ನೋಡಿದ ನಂತರ ಈ ಮಾಧ್ಯಮದವರು ಜನರನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರಾ ಅಥವಾ ಮೂರ್ಖರು ಅಂತ ತಿಳ್ಕೊಂಡಿದ್ದಾರಾ ಅನ್ನೋದು ಡೌಟ್ ಬರ್ತಾ ಇದೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ನಾರ್ಮಲ್ ವಿಡಿಯೋ ಮಾಡ್ಬೋದಿತ್ತು, ಎಡಿಟ್ ಮಾಡಿ AI use ಮಾಡಿ ಇದನ್ನು ಕಥೆ ಕಟ್ಟಿ ಹೇಳ್ಬೋದಿತ್ತು. ಆದರೆ ಸತ್ಯ ಹೇಳಲಿಕ್ಕೆ ಅದು ಯಾವುದರ ಅಗತ್ಯ ಇಲ್ಲ, ಇರೋದನ್ನ ಇದ್ದ ಹಾಗೆ ಹೇಳಿದರೆ ಸಾಕು ಅಲ್ವಾ? ಹಾಗಾಗಿ ಲೈವ್ನಲ್ಲೇ ಮಾತಾಡ್ತಾ ಇದ್ದೇನೆ. ಕಾರ್ಕಳದ ಪರಶುರಾಮ ಮೂರ್ತಿಯ ವಿಷಯ ಎಲ್ರಿಗೂ ಗೊತ್ತಿದೆ. ಮೂರ್ತಿಯಲ್ಲಿ ಭ್ರಷ್ಟಾಚಾರ ಆಗಿದೆ ಎಂದು ಆರೋಪ ಬಂತು, ಆಗಿಲ್ಲ ಅಂತ ಸಮರ್ಥನೆ ಬಂತು, ಏನೆಲ್ಲ ಆಯಿತು ಅಲ್ವಾ? ಈಗ ನಿನ್ನೆ ದೋಷಾರೋಪ ಪಟ್ಟಿ ಬಂದಿದೆ, ಸಲ್ಲಿಕೆ ಆಗಿದೆ. ಆದರೆ ನಮ್ಮ ಮಾಧ್ಯಮ ಮಿತ್ರರು ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಕೇಳಿದ್ರೆ ಬೇಜಾರಾಗತ್ತೆ. ಈ ಮೂರ್ತಿ ಫೈಬರ್ನಿಂದ ಮಾಡಿದ್ದು ಅಲ್ಲ, ಈ ಫೈಬರ್ ಆರೋಪ ಮಾಡಿದವರಿಗೆ ಮುಖಭಂಗವಾಗಿದೆ, ಈ ರೀತಿ ನ್ಯೂಸ್ನ ಹೆಡ್ಡಿಂಗ್. ನಿಜವಾಗಿ ಕಂಚಿನಲ್ಲಿ ಮಾಡಬೇಕಾದ ಮೂರ್ತಿ ಹಿತ್ತಾಳೆಯಲ್ಲಿ ಮಾಡಲ್ಪಟ್ಟಿದೆ ಹಾಗೂ ಅದರ ಶಿಲ್ಪಿಯ ಬಂಧನ ಕೂಡ ಆಗಿದೆ ಅಲ್ವಾ? ಆದರೆ ಈ ಮಾಧ್ಯಮದಲ್ಲಿ ಈ ಮೆಸೇಜ್ ಬಂದಾಗ ನನಗೆ ಆಶ್ಚರ್ಯ ಆಯಿತು. ಡೀಪ್ ಆಗಿ ನಾನು ಅದನ್ನೆಲ್ಲ ಸ್ಟಡಿ ಮಾಡಲಿಕ್ಕೆ ಹೋಗಿ ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳನ್ನು ನೋಡಿದೆ. ಒಂದು ರಾಜಕೀಯ ಪಕ್ಷಕ್ಕೆ ಬೆಂಬಲಿಸುವ ನ್ಯೂಸ್ ಚಾನೆಲ್ ಒಂದು ರೀತಿ, ಇನ್ನೊಂದು ರಾಜಕೀಯ ಪಕ್ಷಕ್ಕೆ ಬೆಂಬಲಿಸುವ ನ್ಯೂಸ್ ಚಾನೆಲ್ ಇನ್ನೊಂದು ರೀತಿ ಹೇಳ್ತಾ ಇತ್ತು. ಆದರೆ ಅದರಲ್ಲಿ ವಿಶೇಷವಾಗಿ ನನಗೆ ಕಾಣಿಸ್ಲಿಕ್ಕೆ ಸಿಕ್ಕಿದ್ದು ನಾಲ್ಕೈದು ನ್ಯೂಸ್ ಚಾನೆಲ್ಗಳು ಒಂದೇ ರೀತಿ ಒಂದೇ ಹೇಳಿಕೆ, ಈ ಮೂರ್ತಿ ಫೈಬರ್ನಿಂದ ಮಾಡಿದ್ದ ಅಲ್ಲ, ಹಾಗಾಗಿ ಆರೋಪ ಮಾಡ್ತಿದ್ದವರಿಗೆ ಮುಖಭಂಗವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಿಜವಾಗಿ ಮುಖಭಂಗ ಆಗಿರೋದು ಜನರಿಗೆ. ಯಾಕೆ ಗೊತ್ತಾ? ಈ ಮೂರ್ತಿಗೆ 1.8 ಕೋಟಿ ಅಂದ್ರೆ 1.8 ಕೋಟಿ ರೂಪಾಯಿ ವಿನಿಯೋಗಿಸಲಾಗಿದೆ. ಅದ್ಯಾರದು? ನಮ್ ದುಡ್ಡು ಅಲ್ವಾ? ಕಂಚಿನ ಮೂರ್ತಿ ಅಂತ ಹೇಳಿ ಮಾಡಲಾಗಿದೆ. ಆದ್ರೆ ಈ ಮೂರ್ತಿ ಮಾಡಿರೋದು ಹಿತ್ತಾಳೆಯಿಂದ. ಕಂಚಿನ ಮೂರ್ತಿ ಮಾಡಲಿಕ್ಕೆ ನಿಮಗೆ ಆ ಮೂರ್ತಿ ತುಂಬಾ ವರ್ಷ ಬಾಳಿಕೆ ಬರುತ್ತೆ. ಅದರ ಜೊತೆಗೆ ಅದನ್ನು ಮಾಡೋದು ಕೂಡ ಕಷ್ಟ. ಯಾಕಂದ್ರೆ ಅದು ಈಸಿಯಾಗಿ ಬೆಂಡ್ ಆಗಲ್ಲ, ಅಥವಾ ನೀವು ಶಿಲ್ಪಿಗಳು ಅದನ್ನು ಸರಿಯಾಗಿ ಅದಕ್ಕೆ ತುಂಬಾ ಟೈಮ್ ಕೊಡ್ಬೇಕಾಗತ್ತೆ. ಆದ್ರೆ ಹಿತ್ತಾಳೆ ತುಂಬಾ ಮೃದು ಲೋಹ, ಹಾಗಾಗಿ ಆ ಮೃದು ಲೋಹವನ್ನು ಬೆಂಡ್ ಮಾಡೋದು ಎಲ್ಲ ತುಂಬಾ ಈಸಿ, ಕೆಲಸನೂ ಕಡಿಮೆ ಆಗುತ್ತೆ. ಅಂದ್ರೆ ಸರಿಸುಮಾರು ಒಂದು ಕಂಚಿನ ಮೂರ್ತಿ ಮಾಡಬೇಕಾಗಿರೋ ಜಾಗದಲ್ಲಿ ನಾನು ಹಿತ್ತಾಳೆ ಮೂರ್ತಿ ಮಾಡ್ಲಿಕ್ಕೆ ಹೋದ್ರೆ 50 to 60% ಹಣ ನನಗೆ ಕಡಿಮೆ ಖರ್ಚಾಗುತ್ತೆ. ಮೊದಲನೇದಾಗಿ 1.8 ಕೋಟಿ, 50 to 60% ಅಂತ ಹೇಳಿದ್ರೆ ನಾವು 80 ಲಕ್ಷದೊಳಗೆ ಈ ಮೂರ್ತಿನ ಫಿನಿಶ್ ಮಾಡ್ಬೋದು ಹಿತ್ತಾಳೆಯಿಂದ ಮಾಡೋದಾದ್ರೆ. ಹಾಗಾದ್ರೆ ಇಲ್ಲಿ ಭ್ರಷ್ಟಾಚಾರ ಎಲ್ಲಿ ಆಗಿದೆ ಅನ್ನೋದನ್ನ ಲೆಕ್ಕ ಹಾಕಿ. ಮೊದಲನೇದಾಗಿ ಈ ಮೂರ್ತಿಗೆ ಇಷ್ಟು ಕೋಟಿಯ ಬಜೆಟ್ ಅಂತ ಹೇಳಿ ಹಾಕಿದ ಮೇಲೆ ಅದೇ ರೀತಿಯ ಮೂರ್ತಿ ಆಗ್ಬೇಕಿತ್ತು. ತುಂಬಾ ವರ್ಷ ಬಾಳಿಕೆ ಬರುವ ಆ ಥೀಮ್ ಪಾರ್ಕ್ಗೆ ಬೇಕಾದ ಮೂರ್ತಿ ಇತ್ತು ಅಲ್ವಾ, ಆ ಜಾಗದಲ್ಲಿ ಹಿತ್ತಾಳೆ ಮೂರ್ತಿ ಮಾಡಲಾಗಿದೆ. ಎರಡನೇದು, ಈ ಮೂರ್ತಿ ಮಾಡುವ ಪ್ರೊಸೀಜರ್ನಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ ಅವರಿಗೆ ಆ ಮೂರ್ತಿಯ ಬಗ್ಗೆ ಅಭಿಮಾನ ಇರಬೇಕಿತ್ತು. ಯಾಕಂದ್ರೆ ಇದೊಂದು ಧಾರ್ಮಿಕ ನಂಬಿಕೆಯ ಮೂರ್ತಿಯ ಜೊತೆ ಇದೊಂದು ನಮ್ಮ ಕಾರ್ಕಳದ ಒಂದು ಪ್ರತಿಷ್ಠೆ ಅಂತ ಇತ್ತು. ಯಾಕಂದ್ರೆ ಇದನ್ನು ಮಾಡ್ಲಿಕ್ಕೆ ಹೇಳಿರೋ ಉದ್ದೇಶ ಥೀಮ್ ಪಾರ್ಕ್ ಮಾಡೋದು ಎಲ್ಲ ಒಳ್ಳೆಯ ಉದ್ದೇಶನೇ. ಹಾಗಿರುವಾಗ ಅದರಲ್ಲಿ ಅಭಿಮಾನ ಇರಬೇಕಿತ್ತು. ಆದ್ರೆ ಅಲ್ಲಿ ಆ ರೀತಿ ಭ್ರಷ್ಟಾಚಾರ ಆಗಿದೆ. ಇದನ್ನ ಮಾನಿಟರ್ ಮಾಡೋರು, ಅಪ್ರೂವ್ ಮಾಡೋರು ಇದನ್ನ ಏನ್ ಮಾಡ್ತಾ ಇದ್ರು ಇಷ್ಟು ಟೈಮಲ್ಲಿ? ಕಂಚಿನ ಮೂರ್ತಿ, ಮೂರ್ತಿ ಅಂದ್ರೆ ಇಷ್ಟು ಸಣ್ಣ ಮೂರ್ತಿ ಅಲ್ಲ, ಅಷ್ಟು ಆಳೆತ್ತರದ ಮೂರ್ತಿ, ಅದನ್ನು ಈ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅಂತ ಹೇಳಿದ್ರೆ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ನೋಡಿ. ಅಪ್ರೂವ್ ಆಗಿದೆ, ಅದರ ನಂತರ ಅಲ್ಲಿ ಪ್ರತಿಷ್ಠಾಪನೆಗೆ ಅಂದ್ರೆ ನೆಡಲಾಗಿದೆ, ಆಮೇಲೆ ಅದು ಜನರಿಗೆ ಗೊತ್ತಾಗಿದೆ, ಆಮೇಲೆ ತೆಗೆದು ಇಷ್ಟು ಟೈಮ್ ನಂತರ ಅದರ ರಿಪೋರ್ಟ್ ಬರ್ತಾ ಇದೆ. ನಾವೆಲ್ಲ ಮೂರ್ಖರಾಗ್ತಾ ಇದ್ದೀವ. ಈಗ ನಾನು ಹೇಳ್ತಾ ಇರೋದು, ಆ ಸಮಯದಲ್ಲಿ ಇಲ್ಲ ಇದು ಮೂರ್ತಿ ಭ್ರಷ್ಟಾಚಾರ ಆಗಿಲ್ಲ ಅಂತ ಸಮರ್ಥನೆ ಮಾಡ್ಕೊಂಡವರು ಅವರು ಈಗ ಏನ್ ಹೇಳ್ತಾರೆ? ನಮ್ಮ ನಿಮ್ಮ ನಡುವಿನ ಜನರೇ ಇದಕ್ಕೆ ಸಮರ್ಥನೆ ಮಾಡ್ತಾ ಇರೋದು ನೆನ್ಪಿಟ್ಕೊಳ್ಳಿ. ಈ ವಿಡಿಯೋ ನೋಡಿದ ನಂತರ ನನಗೆ ಆ ಪಕ್ಷದ ಜನರು ಸಪೋರ್ಟ್ ಮಾಡಲ್ಲ, ಈ ಪಕ್ಷದ ಜನರು ಸಪೋರ್ಟ್ ಮಾಡಲ್ಲ, ಇನ್ನೊಂದು ಪಕ್ಷದ ಜನರು ಸಪೋರ್ಟ್ ಮಾಡಲ್ಲ. ಯಾಕೆ ಗೊತ್ತಾ? ಇದರಲ್ಲಿ ಎಲ್ಲರೂ ಇನ್ವಾಲ್ವ್ ಇರ್ತಾರೆ. ಬೇಡ, ನನ್ಗೆ ಅವ್ರ ಸಪೋರ್ಟ್ ಬೇಡ. ಆದ್ರೆ ಪ್ರಾಮಾಣಿಕ ಜನರು ಇದಕ್ಕೆ ಈ ವಿಷಯನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ನಿಮ್ಮ ದುಡ್ಡಿನಿಂದ ನಡೆಯುವ ಈ ವ್ಯವಸ್ಥೆಯಲ್ಲಿ ತಪ್ಪು ನಡೆದಾಗ, ಭ್ರಷ್ಟಾಚಾರ ಆದಾಗ, ಅದಕ್ಕೆ ಸರಿಯಾಗಿ ಶಿಕ್ಷೆ ಆಗದಿದ್ರೆ ಹಾಗೂ ಆ ನಮ್ಮ ಹಣದ ಆ ಲೆಕ್ಕ ನಮ್ಗೆ ಕರೆಕ್ಟ್ ಸಿಗದಿದ್ರೆ ಇದು ನಡೀತಾ ಹೋಗುತ್ತೆ, ಮುಂದೆ ಹೋಗ್ತಾ ಇರುತ್ತೆ. ಈಗ ಈ ಕೇಸ್ ಎಷ್ಟು ಟೈಮ್ ನಡೀತು ಯಾರಿಗೆ ಗೊತ್ತು? ಎಲ್ಲ ಈ ಮೂರ್ತಿ ಭ್ರಷ್ಟಾಚಾರ ಆಗಿದೆ ಅಂತ ಸಾಬೀತಾಗ್ಲಿಕ್ಕೆ ಇಷ್ಟು ಟೈಮ್ ಆಯ್ತು. ಇನ್ನು ಅವರ ಬಂಧನ, ಕೇಸು, ಅವ್ರು ತಪ್ಪು ಒಪ್ಪಿಗೆ ಹೇಳಿಕೊಂಡಾಗ ಅವ್ರನ್ನ ಬಿಟ್ಟು ಬಿಡೋದು, ಒಂದು ಸಣ್ಣ ಶಿಕ್ಷೆ ಕೊಟ್ಟು ಇದೇ ನಡೀತದೆ. ಆದ್ರೆ ಭ್ರಷ್ಟಾಚಾರ ನಾಳೆ ಅಂಥವರಿಗೆ ನಾವು ವೋಟ್ ಹಾಕಿ ಜೈಕಾರಕ್ಕೆ ಹೋಗಿ ಕೂರಿಸ್ತೀವಿ, ಅದೇ ರೀತಿಯ ಭ್ರಷ್ಟಾಚಾರ ಆಗ್ತಾ ಇದೆ. ಇದೇ ಕೇವಲ ಆಡಳಿತದಂತ ಹೇಳ್ತಾ ಇಲ್ಲ ನಾನು, ವಿರೋಧ ಪಕ್ಷ, ಆಡಳಿತ ಪಕ್ಷ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರು ಇಂಥ ವಿಡಿಯೋಗಳಿಗೆ ಅಥವಾ ಇಂಥ ವಿಚಾರಗಳಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಜನರು, ನಾವು ನೀವು ಯಾವುದ್ರ ಜೊತೆ ಇದ್ದೀವಿ, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ದಯವಿಟ್ಟು ಈ ಮೂರ್ತಿಯ ವಿಷಯದಲ್ಲಿ ಈಗ ಆರೋಪ ಸಾಬೀತಾಗೋದೇ ದೊಡ್ಡದು. ಆರೋಪ ಸಾಬೀತಾಗಿದೆ, ನಾವು ಶಿಕ್ಷೆಯಾಗಿ ಯಾರನ್ನು ಗಲ್ಲಿಗೇರಿಸಿ ಅಂತ ಕೇಳ್ತಾ ಇಲ್ಲ. ಈ ಭ್ರಷ್ಟಾಚಾರದಲ್ಲಿ ಆ ಹಣ ಎಲ್ಲಿ ಹೋಗಿದೆ ಅಂತ ಕರೆಕ್ಟ್ ತನಿಖೆ ಆಗಲಿ, ಯಾರೆಲ್ಲ ಇನ್ವಾಲ್ವ್ ಆಗಿದೆ ಅನ್ನೋದು ತನಿಖೆ ಆಗಲಿ, ನಂತರ ಆ ಹಣ ಜನರಿಗೆ ಸೇರಲಿ. ಇದರ ಬಗ್ಗೆ ಎಲ್ಲರೂ ನಾವು ಒಂದು ಧ್ವನಿಯಿಂದ ಒಟ್ಟಾಗಬೇಕು. ಈಗ ನನಗೆ ಯಾರು ಸಪೋರ್ಟ್ ಮಾಡಲ್ಲ, ಅದಕ್ಕಿಂತ ಜಾಸ್ತಿ ನನಗೆ ಅಪಾಯ ಇರೋದು ಚಾನ್ಸ್ ಇದೆ. ಯಾಕೆ ಗೊತ್ತಾ? ಇಂಥ ವಿಡಿಯೋ ಮಾಡಬೇಕಾದ್ರೆ 1.8 ಕೋಟಿ ಭ್ರಷ್ಟಾಚಾರಕ್ಕೆ ಇನ್ವಾಲ್ವ್ ಆದವರು ಅವರ ಬಳಿ ಎಷ್ಟೆಷ್ಟು ಕೋಟಿ ಹಣ ಇರ್ಬೋದಲ್ವಾ? ಅಂಥವ್ರು ಸುಮ್ಮನೆ ಇರ್ತಾರ? ಆದರೆ ನಾನು ಜನರನ್ನು ನಂಬಿದ್ದೇನೆ. ಪ್ರಾಮಾಣಿಕ ಜನರು ಯಾವತ್ತೂ ಒಗ್ಗಟ್ಟಾಗಿರ್ತಾರೆ, ಪ್ರಾಮಾಣಿಕ ಜನರು ಇದಕ್ಕೆ ಸಪೋರ್ಟ್ ಕೊಡ್ತಾರೆ ಅಂತ ನಂಬಿಕೆಯಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಒಂದು ಭ್ರಷ್ಟಾಚಾರವನ್ನು ಮಟ್ಟ ಹಾಕಿ ಅದನ್ನು ಸರಿಯಾಗಿ ನಾವು ಜನರು ಒಗ್ಗಟ್ಟಾಗಿ ಪ್ರಶ್ನಿಸಿದ್ರೆ, ಅದಕ್ಕೆ ನಾವು ಈ ಭ್ರಷ್ಟಾಚಾರಕ್ಕೆ ವಿರುದ್ಧವಾಗಿ ನಿಂತಿದ್ದೀವಿ ಅಂತ ತೋರಿಸಿದ್ರೆ, ನಾಳೆ ಭ್ರಷ್ಟಾಚಾರ ಮಾಡಲಿಕ್ಕೆ ಮುಂದೆ ಬರೋನು ಕೂಡ ಭಯಪಟ್ಟಿರ್ಬೇಕು. ನಾವು ಕಾನೂನಿಗೆ ಆಗ್ರಹ ಮಾಡೋಣ. ವಿಶೇಷವಾಗಿ ಈ ಮಾರಿಕೊಂಡ ಮಾಧ್ಯಮಗಳಿಗೆ ಹೇಳ್ತಾ ಇದ್ದೇನೆ, ನೀವು ಜನರ ಪರವಾಗಿರ್ಬೇಕಿತ್ತು. ಇವತ್ತು ನೀವು ಮಾರಿಕೊಂಡಿರೋದ್ರಿಂದ ನಾವು ಜನರು ಮಾಧ್ಯಮ ಆಗ್ಬೇಕಾಗ್ತಿದೆ. ದಯವಿಟ್ಟು ಇಂತಹ ಮಾಧ್ಯಮಗಳಿಗೆ ಸಪೋರ್ಟ್ ಕೊಡಬೇಡಿ. ಭ್ರಷ್ಟಾಚಾರಕ್ಕೆ ಸಪೋರ್ಟ್ ಕೊಡುವವರಿಗೆ ದಯವಿಟ್ಟು ಸಪೋರ್ಟ್ ಕೊಡಬೇಡಿ. ಭ್ರಷ್ಟಾಚಾರ ಇಲ್ಲದ ವ್ಯವಸ್ಥೆ ತಯಾರಾಗಲಿಕ್ಕೆ ನಾವು ನೀವು ಒಗ್ಗಟ್ಟಾಗಬೇಕು. ನಮಗೆ ಪಾರದರ್ಶಕ ಆಡಳಿತ ಬೇಕು ಅಂತ ನಾವು ಕೇಳಬೇಕು. ಇದು ಎಲ್ಲ ಮುಗಿದ ಮೇಲೆ ಕೇಳೋದಲ್ಲ. ಪ್ರಾರಂಭದಲ್ಲಿ ನಮಗೆ ಅಧಿಕಾರ ನಾವು ಇನ್ನೊಬ್ರಿಗೆ ಕೊಡುವಾಗ ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂತ ನಮ್ಗೆ ಗೊತ್ತಿರಬೇಕು. ಭ್ರಷ್ಟಾಚಾರದಷ್ಟು ದೊಡ್ಡ ಅಧರ್ಮ ಮತ್ತೊಂದಿಲ್ಲ. ಯಾಕಂದ್ರೆ ಇದು ಒಬ್ಬ ವ್ಯಕ್ತಿಯಲ್ಲ, ಇಡೀ ಸಮಾಜನ ಹಾಳು ಮಾಡುತ್ತೆ. ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ತಾರ್ಕಿಕವಾಗಿ ಆಲೋಚನೆ ಮಾಡಿ ನಿಮ್ಮ ನಿರ್ಧಾರ ಮಾಡಿ. ಈ ವಿಡಿಯೋ ಯಾರಿಗೆ ತಲುಪಿಸಬೇಕು ಅವರಿಗೆ ತಲುಪಿಸಿ. ಧನ್ಯವಾದಗಳು.